ಅದೇನೋ ಗೊತ್ತಿಲ್ಲ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಅಶ್ವಿನಿ ಗೌಡ ಪದೇ ಪದೇ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗುತ್ತಲೇ ಇದ್ದಾರೆ. ಈ ಹಿಂದೆ ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿ ಅಶ್ವಿನಿ ಗೌಡ ಹಾಗೂ ಜಾಹ್ನವಿಗೆ ಕಿಚ್ಚ ಸುದೀಪ್ ಅವರಿಂದ ಮಂಗಳಾರತಿಯಾಗಿದೆ. ಆದರೂ ಕೂಡ ಅಶ್ವಿನಿ ಗೌಡ ತಮ್ಮ ಹಳೆ ಚಾಳಿಯನ್ನೇ ಮುಂದುವರೆಸಿದ್ದಾರೆ. ರಕ್ಷಿತಾ ಶೆಟ್ಟಿಗೆ ಇದೀಗ ಮತ್ತೆ ಆವಾಜ್ ಹಾಕಿದ್ದಾರೆ ಅಶ್ವಿನಿ ಗೌಡ. ಮನೆಗೆಲಸದವಳು ಅಂತ ಅಂದುಕೊಂಡಿದ್ದಾರೆ. ಬಿಗ್ ಬಾಸ್ನಲ್ಲಿ ರಕ್ಷಿತಾ ಶೆಟ್ಟಿ ಅಡುಗೆ ಮನೆ ಡಿಪಾರ್ಟ್ಮೆಂಟ್ ವಹಿಸಿಕೊಂಡಿದ್ದಾರೆ. ಕಿಚನ್ ಡಿಪಾರ್ಟ್ಮೆಂಟ್ನಲ್ಲಿ ರಾಶಿಕಾ ಕೂಡ ಇದ್ದಾರೆ. ಆದರೆ ಕೈಗೆ ಏಟಾಗಿದೆ ಅಂತ ಹೇಳಿ ಅಡುಗೆ ಮಾಡುವುದರಿಂದ ರಾಶಿಕಾ ಶೆಟ್ಟಿ ನಿಧಾನಕ್ಕೆ ಜಾರಿಕೊಂಡಿದ್ದಾರೆ. ಅಡುಗೆ ಮನೆಯಲ್ಲಿ ರಾಶಿ ಪಾತ್ರೆಗಳೂ ಕೂಡ ತೊಳೆಯದೆ ಹಾಗೆ ಬಿದ್ದಿವೆ. ಇದನ್ನೆಲ್ಲ ಗಮನಿಸಿದ ಕ್ಯಾಪ್ಟನ್ ರಘು, ರಕ್ಷಿತಾ ಮೇಲೆ ನಂಗೆ ಒಂದು ಚೂರು ಕಂಪ್ಲೇಂಟ್ ಇಲ್ಲ, ಯಾರಿಲ್ಲ ಅಂದ್ರೂ ಅಡುಗೆ ಮಾಡ್ತಾ ಇರುತ್ತಾಳೆ. ಮನೆಗೆಲಸದವಳು ಅಂತ ಅಂದುಕೊಂಡಿದ್ದಾರೆ ಎಂದು ರಘು ಹೇಳಿಕೊಂಡಿದ್ದಾರೆ. ಏ ಬಾಯಿ ಮುಂಚ್ಕೊಂಡಿರು. ಇದೇ ವೇಳೆ ರಾಶಿಕಾ ಅಡುಗೆ ಮಾಡಬೇಕು ಎಂದು ರಕ್ಷಿತಾ ಕೇಳಿದಾಗ ಅಡುಗೆ ಮಾಡಲ್ಲ ಎಂದಿದ್ದಾರೆ ರಾಶಿಕಾ. ಹೀಗಿರುವಾಗಲೇ ಡಿಪೆಂಡೆಂಟ್ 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 ಎಂದು ರಾಶಿಕಾ ಬಗ್ಗೆ ರಕ್ಷಿತಾ ಕೂಗಾಡಿದ್ದಾರೆ. ಇದರಿಂದ ಸಿಟ್ಟಿಗೆದ್ದ ರಾಶಿಕಾ ಹಾಗೂ ಅಶ್ವಿನಿ ಗೌಡ ಇಬ್ಬರೂ ಸಿಟ್ಟಿಗೆದ್ದಿದ್ದಾರೆ. ಏ ಬಾಯ್ ಮುಂಚ್ಕೊಂಡ್ ಇರುವೆ ಎಂದು ರಾಶಿಕಾ ರೇಗಿದ್ದಾರೆ. ಮಧ್ಯೆ ಮೂಗು ತೂರಿಸಿದ ಅಶ್ವಿನಿ ಗೌಡ, ತುಂಬಾ ಅತಿ ಆಡಬೇಡ ನೀನು, ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲಿ ಇರಬೇಕು. ಎಲ್ಲದಕ್ಕೂ ಮಧ್ಯದಲ್ಲಿ ಬಂದರೆ ಅಂತ ಮತ್ತೆ ಬಾರಿ ರಕ್ಷಿತಾ ಶೆಟ್ಟಿ ಮೇಲೆ ಅಶ್ವಿನಿ ಗೌಡ ಆವಾಜ್ ಹಾಕಿದ್ದಾರೆ. ಈ ಪ್ರೋಮೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಈ ಬಕೆಟ್ ತುಂಬಾ ಕೆಟ್ಟದ್ದು, ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ ಅವರೇ ಅವರು ರೌಡಿಸಮ್ಮನ. ಅಶ್ವಿನಿ ಯಾವುದೇ ವಿಷಯದಲ್ಲೂ ಮಾತನಾಡಬಹುದು, ಆದರೆ ಬೇರೆ ಅವರು ಮಾತಾಡಬಾರ್ದಾ ಎಂದೆಲ್ಲ ಆಕ್ರೋಶ ಹೊರಹಾಕಿದ್ದಾರೆ.